ಬೀದರ್ ಜಿಲ್ಲೆಯ ತತ್ವಪದಕಾರರ ಸ್ಮಾರಕಗಳು, ಭಾಲ್ಕಿ ಹುಮನಾಬಾದ್ ಸಂಪುಟ 3, ಡಾಕ್ಟರ್ ಎಸ್.ಎಂ. ಹಿರೇಮಠ. ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಅಭಿವೃದ್ಧಿ ಯೋಜನೆ, ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಗುಲ್ಬರ್ಗಾ. ಕನ್ನಡ ಅಧ್ಯಯನ ಸಂಸ್ಥೆ, ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಗುಲ್ಬರ್ಗಾ 585106. ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಭಾಷಾಭಿವೃದ್ಧಿ ಯೋಜನೆ, ತತ್ವಪದಕಾರರ ಸ್ಮಾರಕಗಳ ಕ್ಷೇತ್ರ ಕಾರ್ಯ ಹಾಗೂ ಸಂಪುಟಗಳ ಪ್ರಕಟಣಾ ಯೋಜನೆ 2, ಬೀದರ್ ಜಿಲ್ಲೆಯ ತತ್ವಪದಕಾರರ ಸ್ಮಾರಕಗಳು, ಭಾಲ್ಕಿ ಹುಮನಾಬಾದ್ ಸಂಪುಟ 3. ಪ್ರಧಾನ ಸಂಶೋಧಕರು ಮತ್ತು ಲೇಖಕರು ಡಾಕ್ಟರ್ ಎಸ್.ಎಂ. ಹಿರೇಮಠ, ಕನ್ನಡ ಅಧ್ಯಯನ ಸಂಸ್ಥೆ, ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಗುಲ್ಬರ್ಗಾ. ಚೆನ್ನಯ್ಯಸ್ವಾಮಿ ಮಠಪತಿ ಕ್ರಿಸ್ತಶಕ ಸುಮಾರು 1890ರಿಂದ 1950. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಬರುವ ಉಚ್ಚ ಗ್ರಾಮದ ಚೆನ್ನಯ್ಯಸ್ವಾಮಿ ಮಠಪತಿ ಅವರು ಲಿಂಗೈಕ್ಯರಾಗಿ ಇಂದಿಗೆ ಸುಮಾರು 60 ವರ್ಷಗಳು ಕಳೆದಿವೆ. ಇಂದು ಆ ಗ್ರಾಮದಲ್ಲಿ ಸ್ವಾಮಿಗಳ ಬಗೆಗೆ ಕೇಳಿದರೆ ಅವರ ಸಾಹಿತ್ಯಿಕ ವಿವರಗಳನ್ನು ಕುರಿತು ಹೇಳುತ್ತಾರೆ. ಅವರ ಹೇಳಿಕೆಯಲ್ಲಿ ಚೆನ್ನಯ್ಯನವರು ಚೇತನಾತ್ಮಕವಾಗಿ ಉಳಿದುಕೊಂಡಿದ್ದಾರೆನ್ನಬೇಕು. ಚೆನ್ನಯ್ಯ ಸ್ವಾಮಿಗಳ ಮೂಲ ಸ್ಥಳ ಖೇಡ್. ಅಲ್ಲಿಂದ ಸ್ವಾಮಿಗಳು ಮನೆಯ ಅಳಿಯನಾಗಿ ಉಚ್ಚ ಗ್ರಾಮಕ್ಕೆ ಬಂದರು. ಅವರ ಕೀರ್ತಿಯನ್ನು ಸಾಂಸ್ಕೃತಿಕ ನಕಾಶೆಯಲ್ಲಿ ಉಳಿಯುವಂತೆ ಮಾಡಿದರು. ಚೆನ್ನಯ್ಯನವರ ತಂದೆ ಗುರುಪಾದಯ್ಯನವರು ಮಠಪತಿ ಕಾಯಕದಿಂದ ಬದುಕು ನಡೆಸುತ್ತಿದ್ದರು. ಅವರು ಬಹು ಶ್ರದ್ಧಾವಂತ ಜಂಗಮರಾಗಿದ್ದರು. ದಿನನಿತ್ಯ ಎರಡು ಹೊತ್ತು ಪೂಜೆ ಮಾಡುತ್ತಿದ್ದರು. ಗುರುಪಾದಯ್ಯನವರ ಹೆಂಡತಿ ಸಿದ್ದಮ್ಮನವರು. ಈ ದಂಪತಿಗಳಿಗೆ ಕ್ರಿಸ್ತಶಕ 1890ರಲ್ಲಿ ಚೆನ್ನಯ್ಯನವರು ಮಗನಾಗಿ ಹುಟ್ಟಿಬಂದರು. ಚೆನ್ನಯ್ಯ ಸ್ವಾಮಿಗಳ ಶಿಕ್ಷಣವು ಮಠದಯ್ಯಗಳ ಶಾಲೆಯಲ್ಲಿ ನಡೆಯಿತು. ತಂದೆ ಗುರುಪಾದಯ್ಯನವರು ಪಂಡಿತರಾಗಿದ್ದರು. ಜ್ಯೋತಿಷ್ಯಶಾಸ್ತ್ರ ಪ್ರವೀಣರಾಗಿದ್ದರು. ಹೀಗಾಗಿ ಪಂಡಿತ ತಂದೆಯ ಗರಡಿಯಲ್ಲಿ ಪಳಗಿದ ಚೆನ್ನಯ್ಯನವರು ಪಾಂಡಿತ್ಯದ ವ್ಯಕ್ತಿತ್ವ ಹೊಂದಿ ಬೆಳೆದಿದ್ದರು.
ಚೆನ್ನಯ್ಯ ಸ್ವಾಮಿಗಳಿಗೆ ಹಳೆಗನ್ನಡ, ಸಂಸ್ಕೃತ, ಮೋಡಿ, ಕನ್ನಡ, ಬಾಳ್ಬುದ್ ಮುಂತಾದ ಭಾಷೆಗಳಲ್ಲಿ ಪಾಂಡಿತ್ಯವಿದ್ದಿತು. ಅವರು ಹಳಗನ್ನಡದಲ್ಲಿ ವೀರಶೈವ ಕಾವ್ಯಗಳ ಹಸ್ತಪ್ರತಿಗಳನ್ನು ಸಂಗ್ರಹಿಸಿ ಇಟ್ಟಿದ್ದರು. ಮಧ್ಯಾಹ್ನದ ಹೊತ್ತಾದ ಮೇಲೆ ಮನೆಯಲ್ಲಿ ಅವರು ಕೆಲವು ಜನರನ್ನು ನೆರೆಯಿಸಿಕೊಂಡು ಕಾವ್ಯಗಳನ್ನು ಓದಿ ಹೇಳುತ್ತಿದ್ದರು. ಅವುಗಳಲ್ಲಿ ಬಸವಪುರಾಣ, ವೀರಶೈವಾಮೃತ ಪುರಾಣ, ಷಡಕ್ಷರ ಮಹಾಕವಿಯ ಕಾವ್ಯಗಳು ಇವು ಅತ್ಯಂತ ಪ್ರಮುಖವಾದವುಗಳಾಗಿದ್ದವು. ಚೆನ್ನಯ್ಯ ಸ್ವಾಮಿಗಳು ಸಂಸ್ಕೃತ ಸಾಹಿತ್ಯವನ್ನು ಸರಿಯಾಗಿಯೇ ಎತ್ತಿ ಹಾಕಿದರು. ಸಂಸ್ಕೃತದಲ್ಲಿನ ಕಾಳಿದಾಸ, ಶೂದ್ರಕಾದಿಗಳ ನಾಟಕಗಳನ್ನು ಅಧ್ಯಯನ ಮಾಡಿದರು. ಹೀಗಾಗಿ ಅವರಲ್ಲಿ ನಾಟಕಗಳ ಬಗೆಗೆ ಅತೀವ ಆಸಕ್ತಿ ಬೆಳೆಯಿತು. ಕನ್ನಡದಲ್ಲಿ ಅವರು ಹಲವು ನಾಟಕಗಳನ್ನು ಬರೆದು ಮಾಡಿಸಿದರು. ಅವರ ನಾಟಕ ಪ್ರತಿಭೆ ಕುರಿತು ಇಂದು ಉಚ್ಚ ಗ್ರಾಮದ ಹಿರಿಯರು ಬಹು ಅಭಿಮಾನದಿಂದ ಮಾತನಾಡುತ್ತಾರೆ. ಚೆನ್ನಯ್ಯನವರ ಅಳಿಯಂದಿರಾದ ಕಂಠಯ್ಯ ಸ್ವಾಮಿ ಅವರು ಅವರ ಬಗೆಗೆ ಕೊಟ್ಟ ವಿವರಗಳು ಅತ್ಯಂತ ಮಹತ್ವದವುಗಳಾಗಿವೆ. ಈಗ ಅವರಿಗೆ 82 ಪ್ರಾಯ. ಆಚಾರಶೀಲರು. ದಿನನಿತ್ಯ ಅವರು ರುದ್ರಾಭಿಷೇಕ ಸಹಿತವಾಗಿ 2 ಸಲ ಇಷ್ಟಲಿಂಗಾರ್ಚನೆ ಮಾಡುತ್ತಾರೆ. ಇಂದು ಭಾಲ್ಕಿ ಮಠದಲ್ಲಿದ್ದಾರೆ. ಅವರು ಹೇಳುವ ಮಾತುಗಳು ಹೀಗಿವೆ. ಚೆನ್ನಯ್ಯ ಸ್ವಾಮಿಗಳು ನಮ್ಮ ಮಾವನವರು, ಅಂದರೆ ನಮ್ಮ ತಾಯಿಯ ಅಣ್ಣಂದಿರು. ಅವ್ರದ್ದು ಬಹು ಗಂಭೀರ ವ್ಯಕ್ತಿತ್ವ. ಅವರು ಆಚಾರಶೀಲತೆಯ ಎದುರಿನಲ್ಲಿ ಮಠದ ಸ್ವಾಮಿಗಳ ಆಚಾರವು ಕಡಿಮೆ ಎನಿಸುತ್ತಿದ್ದಿತು. ಪ್ರಕಾಂಡ ಪಂಡಿತರು, ಯೋಗದಲ್ಲಿ ನುರಿತವರು. ಯೋಗಶಾಸ್ತ್ರದ ಆಳವಾದ ಅಧ್ಯಯನದಿಂದ ಅವರು ಯೋಗಾಚಾರ್ಯ ಎನಿಸಿದರು. ಅವರ ಯೋಗ ಸಿದ್ಧಿಯಲ್ಲಿ ಒಂದಿಷ್ಟು ನನಗೂ ದೊರಕಿದೆ. ಅವರು ಅಶುಕವಿತ್ವ ಹೊಂದಿದ್ದರು. ಕುಂತಲ್ಲೇ ಪದ್ಯಗಳನ್ನು ರಚಿಸಿ ಹಾಡುತ್ತಿದ್ದರು. ಹಳೆಗನ್ನಡ ಕಾವ್ಯದ ಹಲವು ಭಾಗಗಳು ಅವರಿಗೆ ಮುಖೋದ್ಗತವಾಗಿದ್ದವು. ನಾಟಕ ಕಲಿಸುವುದರಲ್ಲಿ ಅವರದು ಎತ್ತಿದ ಕೈ. ಬೀದರ್ ಜಿಲ್ಲೆಯಲ್ಲಿಯೇ ಅವರಂತಹ ನಾಟಕ ಮಾಸ್ತರರು ಇರಲಿಲ್ಲವೆಂದು ಜನರು ಮಾತನಾಡುತ್ತಿದ್ದರು. ಅವರು ಪರಮ ಪ್ರಸಾದಿಕರು. ಎಲ್ಲಿ ಹೋಗಲಿ, ಎಲ್ಲೇ ಇರಲಿ 2 ಹೊತ್ತಿನ ಪೂಜೆ ತಪ್ಪುತ್ತಿರಲಿಲ್ಲ. ಚೆನ್ನಯ್ಯ ಸ್ವಾಮಿಗಳ ಸಾಂಸಾರಿಕ ಜೀವನವು ಸಾರಯುತವಾದುದಾಗಿತ್ತು. ಅವರ ಹೆಂಡತಿ ರತ್ನಮ್ಮನವರು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಚೆನ್ನಯ್ಯ ಸ್ವಾಮಿಗಳ ಮನೆತನದ ಗುರುಗಳು ರಾಜೇಶ್ವರ ಗ್ರಾಮದ ಹಿರೇಮಠದ ಸ್ವಾಮಿಗಳು. ಮನೆಯ ದೇವರು ಹೊನ್ನಿಕೇರಿ ಸಿದ್ದೇಶ್ವರ.
ಚೆನ್ನಯ್ಯ ಸ್ವಾಮಿಗಳು ರಚಿಸಿದ ತತ್ವಪದಗಳು ಅವರ ಅಳಿಯ ಶ್ರೀಕಂಠಯ್ಯ ಸ್ವಾಮಿಗಳು ಹಾಡುತ್ತಾರೆ. ಅವು ಹೆಚ್ಚಾಗಿ ಅವರ ನೆನಪಿನಲ್ಲಿ ಉಳಿದಿಲ್ಲ. ಹಾಗೆಯೇ ಅವರು ಬರೆದ ಎಲ್ಲ ಸಾಹಿತ್ಯಗಳು ಹಾಳಾಗಿ ಹೋಗಿದೆ. ಜನರ ಬಾಯಲ್ಲಿಯೇ ಅವರ ಸಾಧನೆಯ ವಿವರಗಳು ಉಳಿದುಕೊಂಡಿವೆ. ಅಂದು ಚೆನ್ನಯ್ಯನವರು ಕಲಿಸಿದ ಲೋಕಸುಂದರಿ, ದಮಯಂತಿ, ಬಡ ಬಸವಂತರಾಯ ನಾಟಕಗಳ ಬಗೆಗೆ ಜನರು ಇಂದಿಗೂ ನೆನಪಿಟ್ಟಿದ್ದಾರೆ. ಅವುಗಳಲ್ಲಿನ ಕೆಲವು ಹಾಡುಗಳು ಸ್ವತಃ ಚೆನ್ನಯ್ಯನವರು ಬರೆದವುಗಳೆಂದು ಹೇಳುತ್ತಾರೆ. ಆಚಾರನಿಷ್ಠರಾಗಿ, ನಾಟಕಕಾರರಾಗಿ, ತತ್ವವೇತ್ತರಾಗಿ, ತತ್ವಪದಕಾರರಾಗಿ ಚೆನ್ನಯ್ಯನವರು ಕ್ರಿಸ್ತಶಕ 1950ರಲ್ಲಿ ಲಿಂಗೈಕ್ಯರಾದರು. ಅವರ ಸಮಾಧಿಯು ಉಚ್ಚಾಗ್ರಾಮದಲ್ಲಿದೆ. ಇಂದು ಅವರ ವಂಶಸ್ಥರು ಉಚ್ಚಾಗ್ರಾಮದಲ್ಲೇ ಇದ್ದಾರೆ. ಅವರು ಕಂಠಯ್ಯ ಸ್ವಾಮಿಗಳ ಮಕ್ಕಳು ಮೊಮ್ಮಕ್ಕಳೇ ಆಗಿದ್ದಾರೆ. ಚೆನ್ನಯ್ಯಸ್ವಾಮಿಗಳಿಂದ ರಚಿತವಾದ ಎರಡು ಪದ್ಯಗಳನ್ನು ಇಲ್ಲಿ ನಿದರ್ಶನಕ್ಕಾಗಿ ಕೊಡಲಾಗಿದೆ. ಸ್ವನಾಮ ಅಂಕಿತದಲ್ಲಿ ಅವರ ಪದ್ಯಗಳಿವೆ. ಚಾರುಚರಣದ ರೇಣು ನಾನು, ಚಾರುಚರಣದ ರೇಣು ನಾನು, ಪಾರು ಮಾಡಯ್ಯ ಗುರುವೇ ಈ ಭವದ ಕಾನು. ಜನನ ಬಾಗಿಲ ಬಂದು ಮಾಡಿ, ತಮದ ಭಯವ ದೂರ ಮಾಡಿ, ಹೇಮ ಕರಂಡವ ಮುರಿದು ಬಿಡು, ಸಾಟಿ ಇಲ್ಲದ ವರ ನೀಡು, ಏನು ಹೇಳಲಿ ಲೀಲಾ ಗುರುರಾಯ, ನಾನು ಬೆಳಕ ಕಂಡೆನು ನಿನ್ನ ಅಭಯ ಶ್ವಾನ ಜನ್ಮವು ಕಡಿದು ಹೋಯಿತು, ಮಾನದಂಗವು ಪುನೀತವಾಯಿತು, ಕೇಡ ಕೇಡಿಗೆ ಜಾಗವಿಲ್ಲಾಯಿತು, ನೋಡ ನೋಡದೊಳಗೆ ನಾಡ ಗೊಂದಲ ಸದ್ದು ನಿಂತೋಯ್ತು, ಬಡತನದಡವಿಯ ಗೋಳು ಇಲ್ಲದಾಯಿತು, ಮೃಡ ನಿನ್ನ ದಯದಲ್ಲಿ ಎಂಥ ದಯಾವಂತ ಗುರುವೇ, ಪಂಥ ಗೆಲ್ಲಿಸಿದ ಪರಮಶಿವದೇವ. ಭ್ರಾಂತಿ ಬಿಡಿಸಿದೆ ನೀನು ಗುರುದೇವ, ನಿಶ್ಚಿಂತನಾಗಿಸಿ ಅಂತಃಪುರದೊಳಗೆ ನೀನಿರುವ. ಕಾಳ ಗೋಳ ದನಿಯ ನಿಂತಿತು, ಮೇಳ ಗಾಳದ ತಳವ ಇಲ್ಲದಾಯಿತು, ಚೇಳ ಕೊಂಡಿಯ ಮುಳ್ಳು ಕಡಿದೋಯ್ತು, ಹೇಳನೆಂದರದು ಬಾಯಿಗೆ ಬರದಾತು. ಧರೆಯೊಳಗೆ ಮೆರೆದ ಉಚ್ಚಾಪುರದಲ್ಲಿ ಚೆನ್ನಯ್ಯ ಹೇಳಿದ ಶೂನ್ಯ ವಚನದಲ್ಲಿ, ಇನ್ನು ನಿನ್ನೆ ಅನಲು ಬಾರದು ಕೇಳಿ ಚಿನ್ಮಯ ರೂಪ ನೀನಾಗುತ್ತಿ ತಿಳಿ.
ಮನದೊಳಗೊಂದಾಡುತ್ತಿ. ಮನದೊಳಗೊಂದಾಡುತ್ತಿ ನಿಂಗವ್ವ, ನಿನ್ನ ತನವಿನೊಳಗೊಂದು ತೋರುತಿ ಮ್ಯಾಲವ್ವ. ತಿಳಿ ಭಾಳ ಇರಬೇಕ ಜ್ವಾಕ್ಯವ್ವ, ನಿನ್ನ ತನುವಿನಲ್ಲಿ ನೆಲೆ ತಿಳಿಬೇಕವ್ವ. ನಾಲ್ಕು ಮಂದಿ ಗೆಳತ್ಯರವ್ವ, ಕಾಕುತನದಿ ಕೇಡು ಮಾಡುವರೆವ್ವ, ಪರಮನ ಗುಣ ನೀನು ತಿಳಿಯವ್ವ. ಅನುವಿನ ಮನಿಗೆ ನೀ ನಡೆಯವ್ವ, ಜನನದ ಹಂಗು ನೀ ಹರಿಯವ್ವ, ಮರಣಕ್ಕೆ ಹೆದರದೆ ಬದುಕವ್ವ. ಬರುವಾಗ ಅಳುತ್ತಲಿ ಬಂದೆವ್ವ, ನೆನೆಯವರು ಹಲಬುತ್ತಾರ ಈಗವ್ವ. ಸಿರಿಲಿಂದಿ ಬದುಕ ನೀ ಮಾಡಿದೆವ್ವ, ಗುರುದೇವನ ಪಾದಕ ಸಂದೆವ್ವ. ಚೆನ್ನಯ್ಯ ಸ್ವಾಮಿಯ ನುಡಿಯವ್ವ, ಹುಚ್ಚ ಭಕ್ತರು ಕೇಳುತ್ತಾರವ್ವ, ನಿತ್ಯದ ಪದ ಅವರು ಪಡಿತಾರವ್ವ, ತತ್ವದ ಮಾತು ಆಡುತ್ತಾರವ್ವ. ಈ ವಿವರಗಳನ್ನು ನೀಡಿದವರು ಕವಿಗಳ ಅಳಿಯಂದಿರಾದ ಶ್ರೀ ಕಂಠಯ್ಯ ಸ್ವಾಮಿಗಳು. ಚೆನ್ನಯ್ಯ ಸ್ವಾಮಿಗಳು ವಾಸಿಸುತ್ತಿದ್ದ ಮನೆ ಹುಚ್ಚ ಗ್ರಾಮದಲ್ಲಿ. ಚೆನ್ನಯ್ಯ ಸ್ವಾಮಿಗಳ ಸಮಾಧಿ ಹುಚ್ಚ ಗ್ರಾಮದಲ್ಲಿ. ಚೆನ್ನಯ್ಯ ಸ್ವಾಮಿಗಳ ಅಳಿಯಂದಿರಾದ ಶ್ರೀ ಕಂಠಯ್ಯ ಸ್ವಾಮಿಗಳು. ಭಾಲ್ಕಿ ಹಿರೇಮಠದ ಒಳನೋಟ, ಹಿರೇಮಠದ ಬಸವ ಮಂಟಪ, ಚೆನ್ನಯ್ಯ ಸ್ವಾಮಿಗಳ ಮನೆ ಗುರುಗಳಾದ ರಾಚೋಟೇಶ್ವರ ಹಿರೇಮಠ ರಾಜೇಶ್ವರ, ರಾಜೇಶ್ವರ ಹಿರೇಮಠದ ಒಳಾಂಗಣ ನೋಟ, ರಾಜೇಶ್ವರ ಹಿರೇಮಠದಲ್ಲಿರುವ ಮೂಲ ಪುರುಷರ ಕರ್ತೃಗದ್ದಿಗೆ. ಚೆನ್ನಯ್ಯ ಸ್ವಾಮಿಯವರು ಇಬ್ಬರು ಸಹೋದರರು ಖೇಡ್ ಗ್ರಾಮದಲ್ಲಿದ್ದರು. ಚೆನ್ನಯ್ಯ ಸ್ವಾಮಿ ಹಾಗೂ ಅವರ ಸಹೋದರ ಸಿದ್ದರಾಮಯ್ಯ ಸ್ವಾಮಿ ಖೇಡ್. ಚೆನ್ನಯ್ಯ ಸ್ವಾಮಿ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಶರಣಮ್ಮ ಹಿರಿಯವರು, ಕಿರಿಯ ಮಗಳು ಕಲ್ಲಮ್ಮ. ಕಲ್ಲಮ್ಮ ಅವರಿಗೆ ಕಂಠಯ್ಯ ಸ್ವಾಮಿಯವರೊಂದಿಗೆ ವಿವಾಹವಾಗುತ್ತದೆ.
ಕಲ್ಲಮ್ಮ ಕಂಠಯ್ಯ ಸ್ವಾಮಿಗಳಿಗೆ 7 ಜನ ಮಕ್ಕಳು. ಮೊದಲನೆಯವರು ಶ್ರೀ ಶಿವಶಂಕರಯ್ಯ ಸ್ವಾಮಿ, ಎರಡನೆಯವರು ಮಹಾದೇವ ಸ್ವಾಮಿ, ಮೂರನೆಯ ಮಗ ಶಿವಯೋಗಿ ಸ್ವಾಮಿ, ನಾಲ್ಕನೆಯ ಮಗ Shantayya Swami. Shantayya Swami ಅವರ ಅಜ್ಜನವರೇ ತಾಯಿಯ ತಂದೆಯವರಾದ ಚೆನ್ನಯ್ಯ ಸ್ವಾಮಿ ಹಾಗೂ ಮೂವರು ಹೆಣ್ಣು ಮಕ್ಕಳು ಪಾರ್ವತಿ, ಸರಸ್ವತಿ ಮತ್ತು ಲಕ್ಷ್ಮೀಬಾಯಿ. ಇವರು ಚೆನ್ನಯ್ಯ ಸ್ವಾಮಿಯ ಕಿರಿಯ ಮಗಳಾದ ಕಲ್ಲಮ್ಮನವರ ಮಕ್ಕಳು ಹಾಗೂ ಕಲ್ಲಮ್ಮನವರ ಚೆನ್ನಯ್ಯ ಸ್ವಾಮಿಯವರ ಮೊದಲನೇ ಮಗಳಾದ ಶರಣಮ್ಮ ಅವರಿಗೆ ಇಬ್ಬರು ಮಕ್ಕಳು, ಮಹಾದೇವಿ ಮತ್ತು ಪ್ರೇಮಲಾ ಎಂದು. ಮಹಾದೇವಿ ಅವರ ಪತಿ ಶರಣಯ್ಯ ಸ್ವಾಮಿ. ಮಹಾದೇವಿ ಶರಣಯ್ಯ ಸ್ವಾಮಿಯವರ ಮಗನೇ ಶಾಂತಲಿಂಗ್ ಮಠಪತಿ. ಸದ್ಯ ಅವರು ಬಸವ ಕಲ್ಯಾಣ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಶಾಂತಲಿಂಗ ಸ್ವಾಮಿಯವರ ಮಡದಿ ಡಾಕ್ಟರ್ ಶಿವಲೀಲಾ ಮಠಪತಿ ಅವರು ಹುಲಸೂರಿನ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಇಂದಿನ ಉಪನ್ಯಾಸಕರು, ಪ್ರಾಚಾರ್ಯರು ಆಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಚೆನ್ನಯ್ಯ ಸ್ವಾಮಿ ನಮ್ಮ ಅಜ್ಜ ಎಂದು ಹೇಳಿಕೊಳ್ಳಲು ಅತಿ ಸಂತೋಷವೆನಿಸುತ್ತದೆ. ಅವರ ಕುರಿತು ಡಾಕ್ಟರ್ SM Hiremath ಅವರು ಬರೆದ ಈ ಲೇಖನವನ್ನು ದಯವಿಟ್ಟು ತಾವು ಕೇಳಿರಿ. ಬೀದರ್ ಜಿಲ್ಲೆಯಲ್ಲಿಯೇ ಪ್ರಸಿದ್ಧ ತತ್ವಪದಕಾರರಾಗಿದ್ದ ಚೆನ್ನಯ್ಯ ಸ್ವಾಮಿ ಅವರ ಮನೆ. ಚೆನ್ನಯ್ಯ ಸ್ವಾಮಿಗಳ ಸಂಬಂಧಿಗಳಾದ, ಅಂದರೆ ಮೊಮ್ಮಗರಾದ ಶ್ರೀ ಶಿವಶಂಕರಯ್ಯ ಸ್ವಾಮಿ, ಚೆನ್ನಯ್ಯ ಸ್ವಾಮಿಗಳ ಮನೆತನದ ಗುರುಗಳಾದ ರಾಚೋಟೇಶ್ವರ ಶಿವಾಚಾರ್ಯರು, ಹಿರೇಮಠ ರಾಜೇಶ್ವರ್.